ಬ್ಯಾಸರ ಆಗ್ಬಿಟ್ಟೈತಿ. ರೋಡ್ ಬಾಜುಕ ಅಂಗಡಿ ಒಂದ್ ಹಿಡ್ದೇನಿ ರೆಡಿಮಿಂದ. ಧೂಳು ಭಾಳ ಬರ್ತೈತಪ್ಪ. ಇದೆಲ್ಲ ನೋಡಿದ ಮಿಷನ್ ಯಾ ನಮನಿ ಕೆಟ್ಟೈತಿ. ಹಾ ಹಾ, ಹೊಸ ಮಷಿನ್ ಇಲ್ಲೈತ್ಲಾ, ತಂದು ವೇಸ್ಟ್ ನೋಡು. ಧೂಳು ಹಂಗ ಕುಂದಿರ್ತೈತಿ, ಗಿರಾಕಿ ಒಂದಿಲ್ಲ.
ಆರಾಮ ದೋಸ್ತ?
ಏ ಹೊಡ್ಯಾತಿಲ್ಲಿ.
ಹಂಗಲ್ಲ ದೋಸ್ತ ಅಂತೇಳಿ ಹಿಂಗ್ ಮಾಡಿ ಹೊಡೆದಲ್ಲೇ ನೋಡ. ಸಾಲಾಗಿದೆ ಹೆಂಗಿದ್ದುಲೇ, ಹೆಂಗಿದ್ದುಲೇ ಸಾಲಾಗಿದೆ? ಅಲ್ಲ ಸರಿ. ಏ ದೋಸ್ತ, ದೋಸ್ತ, ಏ ದೋಸ್ತ ಅಂತ ಓ
ಏ ಏ ನಂಗ ನಂಗ ಹೊಡಿತಿ.
ಮಗ ಅಲ್ಲಿ ನೀನ್ ದೋಸ್ತ ಅಂತೇಳಿ ಹಿಂಗ್ ಮಾಡಿ ಮುಟ್ಟಿದ್ರೆ ನನಗೆ ಹೊಡೆದಲ್ಲ, ನಾ ಬರಂಗಿಲ್ಲ ಹೋಲೆ.
ಏ ಬಾಲೆ ಬಾಲೆ ಬಾಲೆ, ಇರ್ಲಿ ಬಾ.
ನನ್ನ ಮುಟ್ಟದ ಬೋಸುಡಿ ಮಗ.
ನಂಗ ನಂಗ ನೀ ಬೋಸಡಿ ಮಗ.
ಲೇ ಲೇ ಹಂಗಲ್. ಏ ರೇಡಿಯಂ ಹಾಕ್ಸಕ್ ಬಂದಲ್ಲೇ ತಮ್ಮ, ಕೇಳ್ಕೊ.
ರೇಡೆ ಹಂಗ.
ನನ್ನ ಮುಟ್ಟದ ಬೋಸುಡಿ ಮಗ. ಅದು ಬೇಡ, ಅದು ಬೇಡ, ಅದು ಬೇಡ. ನನ್ನ ಹೆಂಗ್ ಮುಟ್ಟಿದಿ ಚಿನಾಲಿ ಕೇಳು.
ನಾನ ಮುಟ್ಟೋದಿಲ್ಲ.
ಏ ಹಂಗಲ್ಲಿ ನನ್ನ ಗಾಡಿ ಮುಟ್ತಾರಲ್ಲ ಅವ್ರಿಗೆ ಹೇಳಾಕತ್ತಿದ್ ನಾನು. ಅದು ಬೇಡ ಬಿಡು, ಅದು ಬೇಡ. ಸನ್ನಿ ಲಿಯೋನ್ ಕೃಪಾ.
ಹಾ ಆಯ್ತು, ಚಲೋ. ಹಾ ಏನಂದಿಲ್ಲ ಇನ್ನೊಮ್ಮನ?
ಸನ್ನಿ ಲಿಯೋನ್ ಕೃಪಾ.
ದೇವ್ರ ಕುಪ್ಪ ತಂದೆ ತಾಯಿ ಕೃಪಾ ಅಂತ ಹಾಕ್ಸುದ್ ಬಿಟ್ಟೆ.
ಏ ನಮ್ಮ ದೇವ್ರ ಸನ್ನಿ. ಏ ರೊಕ್ಕ ಕೊಡವ ನಾನ್ಲಿ. ಏ ನೀ ದೋಸ್ತ ಆಗಿ ನೀನ್ ಬಳಸ್ಬೇಕಂದ್ರೆ ನೀ ತುನಿ ಹೋಗ
ಏ ಇಲ್ಲ ಮಾಲೆ.
ಹಾಕ್ ಮತ್ತ. ಸನ್ನಿ ಲಿಯೋನ್ ಕೃಪಾ ಸರ್ ದೊಡ್ಡದಾಗ ಬರ್ಬೇಕು ದೋಸ್ತ. ಹಂಗಾದ್ರ ತಳಗ ನಿಂದು ಸಣ್ಣದು ನಂದು ದೊಡ್ಡದು.
ಹಾ ಏನದೆ?
ಅಲ್ಲಿ ಗಾಡಿಲಿ ನಂದು ಹೊಂಡ.
ಎಂತೆಂತ ಎಲ್ಲೆಲ್ಲಿ ಹುಡ್ಕೊಂಡ ಬರ್ತೀಲಿ.
ಏ ಹಾಕ್, ರೊಕ್ಕ ಕೊಡ್ತೇವಿಲ್ಲ ಹಾಕೋಪ.
ಏನದ?
ನಿಂದು ಸಣ್ಣದು ನಂದು ದೊಡ್ಡದು.
ಹಾ ಹೊಳೆ ಮಳೆ ಹೊಳ.
ಹಾ ಹಾ ನೋಡಿಲೆ, ಸಣ್ಣದಂತ ಇರೋದಲ್ಲ ಸಣ್ಣದ ಮಾಡ, ದೊಡ್ಡದಂತ ಇರೋದಲ್ಲ ಅದನ್ನ ಸಾರಿ ಸಾರಿ ಹಾ ದೊಡ್ಡದ ಮಾಡ ಮಾಡ. ಹೌದು, ನಿಂದು ಸಣ್ಣ ಐತೆ ದೊಡ್ಡದೈತೆ?
ಏ ಏನ್ಲದ?
ಅಲ್ಲ ಎಕ್ಸೆಲ್ ಗಾಡಿ ಕೇಳಿದೆ.
XL 100 ಐತ್ ನಂದೆ.
ಎಕ್ಸೆಲ್ 100. ಹಾ ಹಾಕ.
ಹೌದ, ನಿಂದೆಲ್ ದೊಡ್ಡದೈತ್ಲೆ?
ನಂದು ಮನಸ್ಸು ದೊಡ್ಡದೈತ್ಲೆ. ಮನಸ್ನ್ಯಾಗ 1000 ಮಂದಿ ಅದಾರ, ಫೋನ್ದಾಗ 2000 ಕಾಂಟ್ಯಾಕ್ಟ್ ಅದಾವು, ಎಲ್ಲ ದೊಡ್ಡ ದೊಡ್ಡದತ್ತ ನಮ್ಮ.
ಫೋನ್ ಇದು ಫೋನಿಗೂ ಗಾಡಿಗೆ ಎಲ್ಲಿ ಡಿಫ್ರೆಂಟ್
ಹಾಕ್ಲಿ ಏನ್ರ ಆಗ್ಲಿ, ನಾ ಕಿರ್ಕಿರಿಪ್ಪ ಇವನು.
ಹಾ ನೋಡೆ.
ಸಣ್ಣದ ರೈಟ್ ಅಕ್ಷರ ಆಗಿರ್ಲಿ, ಸಣ್ಣದ ರೈಟ್ ಅಕ್ಷರನಾಗ, ನಾ ದೊಡ್ಡದ ವೈಟ್ ಅಕ್ಷರದಾಗಿರ್ಲಿ. ಸಣ್ಣದ ನಿಂದ ಸಣ್ಣದ ರೈಟ್ ಅಕ್ಷರ ಅಲ್ಲ ಸಾರಿ ಹೌದಾ?
ಏ ಗೊತ್ತಾತ, ಸುಮ್ ಕುಂದ್ರೆ. ಹಾ ಆಗ್ಲೇ ಮಳೆ ಹೇಳ್ಬೇಡ.
ಹಾಕ ಅಣ್ಣ. ಮತ್ತ ಅದು ತಿಂಡಿದ್ರ ಗಾಡಿ ಬಿಟ್ಟು ಬಾ.
ತಿಂಡಿದ್ರ ಗಾಡಿ ಬಿಟ್ವಾ ಪೊಲೀಸ್ ನೋಡಿದ ಅಂದ್ರ.
ಹಾ ಅಲ್ಲ ಗಾಡಿ ಇಳಿದು ಬರ್ಕೊಳ್ಳಿ ಅಂದ್ರೆ ನಾವು ಗಾಡಿ ತಗೊಂಡೆ ರೈಟಿಂಗ್.
ನೋಡ ಬರಬರ ಇದೆಯಾ?
ಬರಬರ ಐತಿ. ಹಲೋ, ಅಯ್ಯೋ ಹೌದ್ಲಿ, ಅಯ್ಯೋ ನಾವು ನೋಡ ಲಕ್ಷಣ ಆಗಿಲ್ಲಿ ಮ್ಯಾಚ್ ಐತ್ಲಿ ಇವತ್ತ. ದೋಸ್ತ 5 ನಿಮಿಷ ಬಂದ್ರಿ, ಮ್ಯಾಚ್ ಐತಿ.
ಏ ಬಾಲೆ ಎಲ್ಲಾ ತೆಗೆದಿಟ್ಟೇನ್ ಬಾಲೆ,
5 ನಿಮಿಷ ಮ್ಯಾಚ್ ಐತಿ ಬಂದೆ.
ಎಲ್ಲಾ ಹಾಕಿ ಸೊಳಕ ಹಿಂಗ ಮಾಡ್ತಾನ ನೋಡು. ಕಾಟ್ ಹೊಡಿತೀನಿ ಎಲ್ಲ, ಇನ್ನೂ ಬರ್ಲಿ. ಕಸ್ಟಮರ್ ಬಂದ್ರೆ ಬರ್ರಿ ಸೌಕಾರ.
ಏನಾತ?
ನಿಮಗ ಗಾಡಿ ಹೊಂದ್ ಹೊಲ್ತ್ರಿ ಇದು. ನೀವು ನೋಡಿದ್ರ ಹಿಂಗದಿರಿ, ಗಾಡಿ ನೋಡಿದ್ರ ಹಿಂಗೈತಿ.
ನಿನ್ ಏನು ಕೆಲಸ ಅದು ಮಾಡ್ಲಿ, ನಾಟಕ ಮಾಡಾಕ್ತೇನೆ.
ಎಲ್ ತೋರಿ ತಳಗಿಡು ಬರ್ರಿ ಒಂದ್ ಸ್ವಲ್ಪ.
ಏನಾತ? ಹಂಗ್ಯಾಗ ನೋಡಾಕ್ತಿಲ್ಲ ಕಿಸ್ಬಾಯಿ?
ಏನ್ ತಿಂತೀರಿ? ನಂಗೊಂದ್ ಸ್ವಲ್ಪ ಹೇಳ್ರಿ, ನಾನು ಅದ ತಿಂತೀನಿ.
ಎಗ್ರೆಸ್ ತಿನ್ನು, ಸೇಮ್ ನಂಗಂಗ ಆಗ್ತಿ ನೋಡಿ.
ಎಗ್ರೆಸ್ ಎಲ್ಲ ಹಾಕ್ಬೇಕ್ರಿ ರೇಟ್.
ಎಲ್ಲಿ ಹಾಕು ನೀನು ಸ್ವಲ್ಪ ಐಡಿಯಾ ಹೇಳಿ ನಂಗೆ.
ಇಲ್ಲಿ ಆದ್ರೆ ಈ ಗಾಡಿ ಲುಕ್ ಕೊಡ್ತೈತ್ರಿ ಇಲ್ಲಿ.
ಅಲ್ಲೇ ಬರ್ಸೋಣ, ಒಂದ್ ಕೆಲಸ ಮಾಡ.
ಏನಂತ ಐತ್ರಿ?
ಏನ್ ಬರ್ಸ್ಬೇಕು?
ಒಳಗ್ ಬರ್ರಿ, ಒಳಗ್ ತೋರಿಸ್ತೇನ್ರಿ ನಿಮ್ಗೆ ಏನ್ ಬರ್ರಿ ಬರ್ರಿ. ನಮ್ಮ ಕಡೆ ಒಂದ್ರಲಿಂತ 10 ಐಡಿಯಾ ಅದಾವ್ರಿ. ಡೈಲಾಗ್ ಅದಾವ.
ಏನೇದಾವ ತೋರಸ್.
ದೇವ್ರ ಕೃಪಾ
ಎಲ್ಲ ಹಳೇದಾಗಿತ್ತು. ಏನ್ ನೀ ಏನ್ ಮಾತಾಡತ್ತಿ? ಬೇರೆ ತೋರಸ.
ಬ್ಯಾರೆದ ತಿಂಡಿದ್ರೆ ಇಳಿದ್ ಬಾ ಗಾಡಿ ಬಿಟ್ಟು,
ತಿಂಡಿದ್ರ ಇಳಿದ್ ಬಾ.
ಗಾಡಿ ಬಿಟ್ಟು
ಮತ್ತೆ ಯಾರು ಇಳಿದ್ ಬಂದು ಹೊಡೆದ್ರ ನಂಗ?
ಅಟ್ಟು ಮಟ ನೀವು ಪಾರಾಗಿ ಬಿಟ್ಟಿರ್ತೀರಿ.
ಏ ಹೌದ್ ನೋಡ, ಇದೇ ಬರ್ಸೋನೇನ?
ಇದ ಬರಸ್ ಲುಕ್ ಕಾಣ್ತೈತ್ರಿ. ಈಗ ಒಬ್ಬ ಬರ್ಸಿವನ್ರಿ
ಅಷ್ಟ್ ಮಾಡ್, ಅಷ್ಟ್ ಮಾಡಿ ನೀ ಅದ ಬರೀ.
ನೋಡ್ರಿ.
ಅದ ತಿಂಡಿ ಇದ್ದಿದ್ದ ಮ್ಯಾಲೆ ಮಾಡ, ಅದ್ ತಳಗ್ ಮಾಡ.
ಹಾ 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 ರೀ, ಈಗ ನೋಡ್ರಿ ಕಲರ್ ವೈಟ್.
ವೈಟ್ನ್ಯಾಗ ಮಾಡ, ಕಲರ್ ಬರೋಬ್ಬರಿ ಆಗ್ಬೇಕಾ? ನಾ ಮೊದ್ಲು ಹೇಳಾಕ್ತೀನಿ.
ಹಾ ನೋಡ್ರಿ, ಬರಬ್ಬರ ಆತಿಲ್ ನೋಡ್ರಿ.
ಆತ್ ತಗೋ.
ಹಾ
ಈಗ ಎಲ್ಲಿ ಕುಂದರ್ಸ್ತಿ ಅದಕ್ಕೆ ಸೆಟ್ ಮಾಡ. ಮುಂದೆ ಕುಂದರ್ಸ್ತಿ ಬರೋಬ್ಬರಿ ಆಗ್ತಿತ್ಲ.
ಅಲ್ಲೇ ಮುಂದೆ ಹೇಳ ನೋಡ್ರಿ ಸಟ್. ಹಾ ನಾ ಎಲ್ಲಾ ಮಾಡ್ತೀನಿ ತಗೋರಿ. ಆ ಗಿರ್ಮಿಟ್ ಒಳಗೆ ಹೊಡಿತೀನಿ ತಡ್ರಿ. ರೆಡಿ ಆಗೈತ್ ನೋಡ್ರಿ.
ಪಟ್ನ ಬಾರೂಪ, ಅರ್ಜೆಂಟ್ ಹೋಗ್ಬೇಕು.
ಹಾ ಇಲ್ಲ ಹಚ್ತೀನಿ ತಗೋರಿ.
ಏ ತಡಿತೆ,
ಎದಕ್ರಿ?
ವರ್ಷ ಇಲ್ಲ ಅದ ಹಂಗ
ಏ ವರ್ಷಿಲ್ಲ ಅಂದ್ರು ಜಬರ್ದಸ್ತ್ ಕುಂದಿರ್ತಿ ನೋಡ್ರಿ, ಹೆಂಗ್ ಕುಂತೈತಿ.
ಬರೋಬ್ಬರಿ ಆದ್ ನೋಡೋ ದೋಸ್ತ.
ಹಾ
ಹಾ ಎಷ್ಟಾತ್ಪ?
80 ರೂಪಾಯಿ.
ಏ ನೋಡು ದೋಸ್ತ, ಭಾಳ ಆಗ್ತೈತಿ.
ಏ ಬಾಳ ರೀ ಅದೇ.
50 ರೂಪಾಯಿ ತಗೋ.
60 ರೂಪಾಯಿ ಕೊಡ್ರಿ.
ಏ 50 ರೂಪಾಯಿ ಐತಿ ನನ್ನ ಕಡೆ, ಅದಕ್ಕೆ ತಗೋ.
ಹಾ ಕೊಡ ಬೇಡ. ಇನ್ನೊಂಬರ್ರಿ.
ಹೊಸ ಗಾಡಿ ತಂದಾನಿ, ಮಸ್ತ್ಗೆ ಹಾಕ್ಸಿರ ತಡ್ರಿ. ತಮ್ಮ ದೊಡ್ಡವ್ರ ಯಾರಿಲ್ಲ?
ನಾನಾ ದೊಡ್ಡವ.
ಅದೇ ಅದೇ ಕುಂಡ್ರು. ನನ್ನ ಗಾಡಿಗೆ ಮಸ್ತ್ಗೆ ರೆಡಿ ಹಾಕ್ಬೇಕು ನೋಡ.
ಮಸ್ತ್ ಅಲ್ಲ, ಜಬರ್ದಸ್ತ್, ಏಕ್ ನಂಬರ್. ಯಾರ ಹೆಸರು ಹೇಳ, ನೀ ಏನ್ ಹಾಕಿಸ್ಕೊ?
ಮಸ್ತ್ಗೆ RS ಸರ್ಕಾರ ಅಂತ ಬರಿಬೇಕು ನೋಡ್ತಮ್ಮ.
RS ಸರ್ಕಾರ.
ಹಾ
ಹಾ ಆಯ್ತು ನೋಡಣ್ಣ, ಬರೋಬ್ಬರಿ ಐತಣ್ಣ.
ಹಾ ಬರಬ್ಬರ ಐತಿ ತಡಿಯ.
ಹಾ
ಹಾ ಇದು ಬರಬ್ಬರ ಐತಿ.
ಹಾ ಯಾವ್ದಣ್ಣ?
ಇನ್ನೊಂದ್ ಐತಿ. ನನ್ನ ಕಣ್ಣು ನೋಡು,
ಹಾ ಕಾಣತೈತಿ,
ಇದ್ರಾಗ ಏನ್ ಕಾಣತ್ತದಲ್ಲ ಅದು ನನ್ನ ಗಾಡಿ ಮೇಲೆ ಹಚ್ಚ.
ಕಾಣ್ ತಗೊಂಡ್ ಅವನು ಹಣ ಕಾಣದ್ ನಂಗ ಅದ ಹಾಕ್ತೀನಿ
ಬರಿ. ಈ ನಮ್ಮ ಟೆನ್ಷನ್ ತಗೊಂಡು ಏನ್ ತೆಗಿಯಾತ ನೀವ? ಮಸ್ತ್ ಆಗ್ಬೇಕ್ ನೋಡ ಬಯ್ಯದ.
ಅಣ್ಣ. ನೋಡ್ತಿ?
ಹಾ ತೆಗಿ.
ಹಾ ಟಾನ್ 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 ಟಾನ್. ಹಾ ನೋಡಣ್ಣ. ಯಾಕಣ್ಣ ಏನದ ಹಂದಿ?
ಏನ್ ತೆಗ್ದಿಲ್ಲ ಚಿತ್ರಾಲೆ? ಏ ಹಂದಿ ಮರ್ಯಾಣ, ನಿನ್ ಕಣ್ಣ ಏನ ಹಂದಿ ಕಣ್ಣ ಕಾಣತಲ್ಲ ನಾನ? ಸಿಂಹ ಸಿಂಹ ತೆಗಿ.
ಮೊದ್ಲೇ ಹೇಳಿದ್ರೆ ಹುಲಿ ತೆಗಿ ಅಂದ್ರ ಹುಲಿ ತೆಗಿತಿದ್ದೇನ. ನೀ ಕಣ್ಣಾಗ ಏನ್ ಕಾಣ್ತೈತೆ ಅದ್ ನೋಡಿ ತೆಗಿ ಅಂತಂದಿ. ಮತ್ ಹಂದಿ ಕಾಣ್ತ, ನಾ ಹಂದಿನೇ ತೆಗಿದೆ.
ಏನ್ ಕಾಣ್ತೀಗ?
ಹುಲಿ ಕಾಣ್ ತಗೋಣ, ಈಗ ಅದ ಕಾಣ್ ತಗೋಣ.
ತೆಗಿ ಅದನ್ನ.
ತಗೊಂಡು ಬರ್ ಆಯ್ತು ನೋಡ.
ಹಾಕಿಡದನ್ನ ಹುಲಿ ಹಾಕಿಡ, ಚಾ ಕೊಡು ಬರ್ತಾನೆ.
ಹಾ ಆಯ್ತು ಅಣ್ಣ, ಅಲ್ಲೋಣ ಬಾ.
ಹಾ ಹಾ ಈ ಸಲ ಗಿಚ್ಚಾತ್ ನೋಡ್ಲಿ ತಮ್ಮ. ಏನ್ಲಿ ಆಗಳೇ ಸರ್ಕಾರ ಬರೀ ಅಂದ್ರೆ ಸರ್ಕಾರ ಬರ್ದ್ಬಿಟ್ಟಿಯಲ್ಲ, ಸಾಲಿಗೆ ಹೋಗಿಲ್ಲ ನೀ?
ಇಲ್ಲ
ಹಾ ಹಿಂಗ ಮಾರ ಚಲೋ ನಮ್ಗೆ. ಹೇಳ ರೊಕ್ಕ ಎಷ್ಟಾತ?
ಎಲ್ಲ ಒಂದೈತೆ 400 ಕೊಡ.
400?
ಹಾ
ಏ ಹೋಗ್ಲೆ, ಒಂದ್ 300 ರೂಪಾಯಿ ತಗೋ.
300 ರೂಪಾಯಿ ಆದ್ರೆ ಇದು ಎಸ್ ಕೆ ತೆಗಿತೆ ನೋಡ.
ಏ ಬೇಡ ಬೇಡ, ಹಂಗೇನ್ ಬೇಡ, ತಗೋ ಇಟ್ಕೋ.
ಮತ್ ಕೊಡ.
ಮತ್ ನೆಕ್ಸ್ಟ್ ಟೈಮ್ ಬರ್ತಾ ಚಲೋ ನಮಗೆ ಮಾಡಿಕೊಡ.
ಹಾ ಬಾ. ಹಾ.